ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 6. ಮತ್ತೊಂದು ವಾರ ಕಳೆದಿತ್ತು. ಅಂದು ಬೆಳಗ್ಗೆ ಅವರಿಬ್ಬರೂ ಒಂದೇ ಸಮಯಕ್ಕೆ ಕಾಲೇಜಿಗೆ ಹೊರಟಿದ್ದರು. ಅವರೇಕೆ ಅವಳ ಹಿಂದೆ ಬಿದ್ದಿದ್ದರು ಎಂಬ ಪ್ರಶ್ನೆಗೆ ಅವನಿಗೆ ಉತ್ತರ ಬೇಕಾಗಿತ್ತಲ್ಲ, ಅದಕ್ಕಾಗಿ ವಿಚಾರಿಸಿದ. ಅವಳು ಅಂದಿನ ಘಟನೆಯನ್ನು ವಿವರಿಸಿದಳು. ಆಗವನು ತನ್ನ ಕೆನ್ನೆಯನ್ನು ಮುಟ್ಟಿಕೊಂಡು ನಗುತ್ತಾ ಹೇಳಿದ. ಕೆನ್ನೆ ಹಿಂಡಿರೋ ವ್ಯಕ್ತಿಗೆ ಚಪ್ಪಲಿಯಿಂದ ಏಟು ಕೊಟ್ಟಿದ್ದೀರಾ? ಮತ್ತೆ ನಾನವತ್ತು ಎರಡು ಕೆನ್ನೆಗೂ ಕಿಸ್ ಮಾಡಿಬಿಟ್ಟಿದ್ದೆ. ಸದ್ಯ ಆವತ್ತು ನಿಮ್ಮ ಕಾಲಲ್ಲಿ ಚಪ್ಪಲಿ ಇರ್ಲಿಲ್ಲ. ನಾನು ಬದುಕಿಕೊಂಡೆ. ಇದ್ದಿದ್ರೆ ನಂಗೂ ಅದೇ ಗತಿ ಆಗ್ತಿತ್ತು ಅನ್ಸುತ್ತೆ. ಈಗ್ಲಾದ್ರೂ ಗೊತ್ತಾಯ್ತಲ್ಲ ನಿಮ್ಮತ್ರ ತುಂಬಾ ಕೇರ್ಫುಲ್ ಆಗಿ ಬಿಹೇವ್ ಮಾಡ್ಬೇಕು ಅಂತ. ನಂಗೆ ಇಂಥ ಗರ್ಲ್ ಫ್ರೆಂಡ್ ಬೇಡಪ್ಪ, ದೂರದಿಂದಲೇ ಕೈ ಮುಗಿದು ಬಿಡ್ತೀನಿ ಎಂದು ಹೇಳಿದ್ದು ಮಾತ್ರವಲ್ಲದೆ. ಮತ್ತೆಂದೂ ಅವಳಲ್ಲಿ ತನ್ನ ಗರ್ಲ್ ಫ್ರೆಂಡ್ ಆಗಿ ಆಕ್ಟ್ ಮಾಡು ಎಂದು ಕೇಳಿಕೊಳ್ಳಲೇ ಇಲ್ಲ. ಅಂದು ಮಧ್ಯಾಹ್ನ ಊಟ ಮುಗಿಸಿ ಗೆಳತಿಯೊಂದಿಗೆ ಐಸ್ ಕ್ರೀಮ್ ತಿನ್ನಲು ಎಂದು ಕಾಲೇಜಿನಿಂದ ಹೊರಗೆ ಬಂದಿದ್ದಳು ರಿಧಿ. ಆಗ ಪೂರ್ವಾಂಕ್ ಬೈಕಿನಲ್ಲಿ ತನ್ನ ಹಿಂದೆ ಹುಡುಗಿಯೊಬ್ಬಳನ್ನು ಕೂರಿಸಿಕೊಂಡು ಹೋಗುತ್ತಿರುವುದು ಕಾಣಿಸಿತು. ಆ ಹುಡುಗಿ ಅವನ ಬೆನ್ನನ್ನು ಹಿಡಿದುಕೊಂಡು ಕೂತಿದ್ದಳು. ಅವನ ಬೈಕ್ ಹೋದತ್ತಲೇ ನೋಡುತ್ತಿದ್ದಾಳೆ ರಿಧಿ. ಅಂಕಿತಾ ಅಚ್ಚರಿಯಿಂದ ಗೆಳತಿಯನ್ನು ಕೇಳಿದಳು, ಏನಾಯ್ತೆ ರಿಧಿ, ಅಲ್ಲಿ ಏನ್ ನೋಡ್ತಾ ಇದ್ದೀಯಾ? ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.